Shivamogga ನಗರದ ಹೊರವಲಯ ಸೋಮಿನಕೊಪ್ಪ ಮೂಲಕ ಹಾದುಹೋಗಿರುವ ರಾಜ್ಯ ಹಾಗೂ ಜಿಲ್ಲಾ ಹೆದ್ದಾರಿಗಳ ಸಮೀಪದ ಶಾಲಾ ವಲಯವನ್ನು ಪಿಡಬ್ಲ್ಯೂಡಿ ವಿಶೇಷ ವಿಭಾಗದ ಅಧಿಕಾರಿಗಳ ತಂಡ ಮೇ ಮೂವತ್ತೊಂದರ ಮಧ್ಯಾಹ್ನ ಪರಿಶೀಲನೆ ನಡೆಸಿತು. ಕಾರ್ಯಪಾಲಕ ಅಭಿಯಂತರ ವಿಜಯಕುಮಾರ್ ಅವರ ಸೂಚನೆಯ ಮೇರೆಗೆ ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ಭರ್ಮಪ್ಪ, ಸಹಾಯಕ ಇಂಜಿನಿಯರ್ಗಳಾದ ಕೃಷ್ಣಾರೆಡ್ಡಿ, ದಿವ್ಯಾ ಅವರು ಹೆದ್ದಾರಿಗಳ ಪರಿವೀಕ್ಷಣೆ ಮಾಡಿದರು. ಸೋಮಿನಕೊಪ್ಪದ ರಾಜ್ಯ ಹಾಗೂ ಜಿಲ್ಲಾ ಹೆದ್ದಾರಿಗಳಿಗೆ ಹೊಂದಿಕೊಂಡಂತೆ ಶಾಲೆಗಳಿವೆ. ಮಿತಿ ಮೀರಿದ ವೇಗದಲ್ಲಿ ವಾಹನಗಳು ಸಂಚರಿಸುತ್ತಿರುವುದರಿಂದ ಶಾಲಾ ಮಕ್ಕಳು ಹೆದ್ದಾರಿ ದಾಟಿ ಶಾಲೆ ಹಾಗೂ ಮನೆಗೆ ಓಡಾಡುವುದು ದುಸ್ತರವಾಗಿ ಪರಿಣಮಿಸಿದೆ. ಶಾಲೆಗಳ ಬಳಿ ವಾಹನಗಳ ವೇಗ ನಿಯಂತ್ರಣಕ್ಕೆ ಅಗತ್ಯ ಕ್ರಮ ಕೈಗೊಳ್ಳಬೇಕು ಎಂದು ಸ್ಥಳೀಯ ನಿವಾಸಿಗಳು ಪಿಡಬ್ಲ್ಯೂಡಿ ಇಲಾಖೆಗೆ ಮನವಿ ಮಾಡಿದ್ದರು. ಈ ಮನವಿಯ ಹಿನ್ನೆಲೆಯಲ್ಲಿ ಪಿಡಬ್ಲ್ಯೂಡಿ ವಿಶೇಷ ವಿಭಾಗದ ಅಧಿಕಾರಿಗಳ ತಂಡ ಭೇಟಿ ಇತ್ತು ಪರಿಶೀಲನೆ ನಡೆಸಿದೆ. ಈ ವೇಳೆ ಎಡಬ್ಲ್ಇ ಭರ್ಮಪ್ಪ ಅವರು ಮಾತನಾಡಿ, ಶಾಲೆಗಳ ಸಮೀಪದ ಹೆದ್ದಾರಿಗಳಲ್ಲಿ ವಾಹನಗಳ ವೇಗ ನಿಯಂತ್ರಣಕ್ಕೆ ನಿಯಮಾನುಸಾರ ಅಗತ್ಯವಾದ ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಪತ್ರಕರ್ತ ಬಿ ರೇಣುಕೇಶ್, ಯುವ ಮುಖಂಡ ಮುಸ್ಸಿಗೌಡ, ಗುರುಚರಣ್ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
ನಾವೀಗ ಈ ಜಂಕ್ಷನ್ನಿಗೆ ಬ್ಲ್ಯಾಕ್ ಸ್ಪಾಟ್ ಅಂತೇಳಿ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯಿಂದ ನಮಗೆ ಕೊಡ್ತಾರೆ ಲೆಟ್ರು. ಅದರ ಆಧಾರದ ಮೇಲೆ ನಾವು ಬ್ಲ್ಯಾಕ್ ಸ್ಪಾಟ್ ಇಂಪ್ರೂವ್ ಮಾಡಲಿಕ್ಕೆ ಏನೇನು ಕ್ರಮ ತಗೋಬೇಕು ಅಂತ ತಗೊಳ್ತೀವಿ. ನಮ್ಮ ಇಲಾಖೆ ಇದು ಅವ್ರು ಬ್ಲ್ಯಾಕ್ ಸ್ಪಾಟಿಂದ ಐಡೆಂಟಿಫೈ ಮಾಡಿ ಕೊಟ್ಟಾದಮೇಲೆ ರಂಬಲ್ ಸ್ಟ್ರಿಪ್ ಹಾಕೋದು ವೈಜ್ಞಾನಿಕವಾಗಿ, ಮತ್ತು ಸೈನ್ ಬೋರ್ಡ್ ಹಾಕೋದು, ಕ್ಯಾಟೈಸ್ ಹಾಕೋದು, ಇದೆಲ್ಲ ಹಾಕಿ ಟ್ರಾಫಿಕ್ ಸ್ಪೀಡ್ ಕಂಟ್ರೋಲ್ ಮಾಡಲಿಕ್ಕೆ ಕ್ರಮ ತಗೊಳ್ತೀವಿ. ಇದು ಅದು ಪೊಲೀಸ್ ರಿಪೋರ್ಟ್ ಬಂದ ತಕ್ಷಣವೇ ನಾವು ಅದನ್ನು ಕ್ರಮ ತಗೊಳ್ತೀವಿ. ಈಗಾಗಲೇ ನಮಗೆ ಕೆಲವು ಸರ್ಕ್ಯುಲರ್ ಇರೋದ್ರಿಂದ ರಸ್ತೆ ಮೇಲೆ ಇರ್ತಕ್ಕಂಥ ಎಲ್ಲ ಹಂಪುಗಳನ್ನ ರಿಮೂವ್ ಮಾಡ್ಬೇಕಂತ ಹೈಕೋರ್ಟ್ ಆದೇಶ ಎಲ್ಲ ಇದಾವೆ. ಕೋರ್ಟ್ ಆದೇಶಗಳು ಇರೋದ್ರಿಂದ ಈಗ ನಾವು ಆಲ್ರೆಡಿ ಇದನ್ನು ಯಾವುದೋ ಅನ್ಸೈಂಟಿಫಿಕ್ ಹಂಪುಗಳು ಯಾವುದೂ ಇಲ್ಲ ಅಂತೇಳಿ ನಾವು ಈಗ ಆಲ್ರೆಡಿ ಸರ್ಟಿಫೈಡ್ ಮಾಡಿರೋದ್ರಿಂದ ಈಗ ತಾವು ಮತ್ತೆ ಇದಕ್ಕೆ ನೀವು ಹಂಪ್ ಹಾಕ್ಕೊಡ್ಬೇಕಂತ ಕೇಳ್ತಿದ್ದೀರಲ್ಲ, ಅದರಿಂದ ನಾವು ಆ ಸದರಿ ಇಲಾಖೆಯಿಂದ ನಮಗೆ ಒಂದು ಪರ್ಮಿಷನ್ ಸಿಕ್ಕರೆ ನಾವು ಅದ್ರ ಮೇಲೆ ಸೂಕ್ತ ಕ್ರಮ ತಗೊಂಡು ಇದು ಟ್ರಾಫಿಕ್ ಕಂಟ್ರೋಲ್, ಸ್ಪೀಡ್ ಕಂಟ್ರೋಲರ್ ಏನು ಬೇಕು ಅದನ್ನ traffic signs, rumble strip, cat ice, ಕೆಲವು ರಿಫ್ಲೆಕ್ಟರ್ಸ್ನೆಲ್ಲ ಹಾಕಿ ಇಲ್ಲಿಗೆ ಇದು ಸ್ಕೂಲ್ ಮಕ್ಕಳಿಗೆ ಮತ್ತು ಸಾರ್ವಜನಿಕರಿಗೆ ಅನುಕೂಲ ಆಗೋ ಥರ ನಮ್ಮ ಇಲಾಖೆಯಿಂದ ಕ್ರಮ ತಗೊಳ್ತೀವಿ.